Hi beautiful divine soul, welcome to Silver Line. ಇವತ್ತು ನ್ಯೂ ಮೂನ್ ಅಂದರೆ ಅಮಾವಾಸ್ಯೆ ಏಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ನಲವತ್ತೊಂದರಿಂದ ಎಂಟನೇ ತಾರೀಕು ಬೆಳಿಗ್ಗೆ ಎಂಟು ಐವತ್ತರ ತನಕ ಇರಲಿದೆ. ಇದು ನ್ಯೂ ಮೂನ್ ತೆಗಿತಿದೆ, ನ್ಯೂ ಮೂನ್ ಎನರ್ಜಿ ಅಮಾವಾಸ್ಯೆ reading. Subscriber, like and comment ಮಾಡಿದವ್ರಿಗೆ special thank you. ನಿಮಗೆ ಡಿವೈನ್ ಕಡೆಯಿಂದ ಮೆಸೇಜ್ ಇದು, ಪಿಕೆ ಫೈಲ್ ಅಲ್ಲ, ಇದು ಟೈಮ್ಲೆಸ್ ಇರ್ತದೆ. ನೀವು ಯಾವಾಗ ನೋಡಿದರೂ ನಿಮಗೆ ರೆಸೊನೇಟ್ ಆಗಿರ್ತದೆ. New moon reading, sanctuary, bottom of the deck, vulnerability. ಈ ನ್ಯೂ ಮೂನ್ ನಿಮ್ಗೆ ಏನು ಹೇಳ್ತಿದ್ದಾರೆ, ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ನೀವು ಅಂದರೆ ಕೆಲವೊಮ್ಮೆ ನಾವು ಹೇಗಂತ ಹೇಳಿದರೆ, ಕೆಲವೊಮ್ಮೆ ಬೇರೆಯವ್ರು ನಮ್ಮನ್ನು ಜಡ್ಜ್ ಮಾಡ್ಬೋದು, ಅಥವಾ ನಮ್ಮನ್ನು ತುಂಬ ಡಿಪ್ರೆಷನ್ಗೆ ತಗೊಂಡು ಹೋಗ್ಬೋದು, ಅಥವಾ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಇರ್ಬೋದು, ನಮ್ಮನ್ನು ಕೆ ಕೆಲವು ತುಂಬ ಅಂದರೆ ಕೆಲವೊಮ್ಮೆ ತುಂಬ ಕೀಳಾಗಿ ನಮ್ಮನ್ನು ಕಾಣ್ತಿರ್ಬೋದು. ಸೊ ಇದರಿಂದ ಅಂದರೆ ನಾವು ತುಂಬ ಡಿಪ್ರೆಷನ್ಗೆ ಹೋಗ್ಬೋದು. ಸೊ ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ಮನ್ನು ನೀವು ಹಾಗೆ ತಿಳ್ಕೊಬೇಡಿ. ನಿಮ್ಮ ನಿಮ್ಮಲ್ಲಿ ಒಳಗೆ ಏನಾದರೂ ಒಂದು ಕ್ರಿಯೇಟಿವಿಟಿ ಇರ್ಬೋದು, ನಿಮ್ಮ ಆತ್ಮ ನಿಮ್ಗೆ ಏನಾದರೂ ಹೇಳ್ತಿರ್ಬೋದು. ಸೊ ನೀವು ಸತ್ಯ ಮಾತಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಸತ್ಯ ತಿಳ್ಕೊಳ್ಳಿ. ಅಂದರೆ ನೀವು ನಿಮ್ಮನ್ನು ನೀವು ಅಂದರೆ ಅರ್ತ್ ಟು ಡೌನ್ ಮಾಡ್ಕೊಳ್ಳೋ ಬದಲು ನೀವು ಯಾವುದಕ್ಕೋಸ್ಕರ ಭೂಮಿಗೆ ಬಂದಿದ್ದೀರಿ, ಅಂದರೆ ನೀವಿಲ್ಲಿ ಏನು ಆ್ಯಕ್ಷನ್ ತಗೊಳ್ಬೇಕು. ಇವರು ನಿಮ್ಮನ್ನು ತುಂಬ ಈ ಥರ ತುಂಬ ಅಂದರೆ ಕೀಳಾಗಿ ಕಾಣ್ತಿರ್ಬೇಕಿದ್ರೆ ನೀವು ಡಿಪ್ರೆಷನ್ ಹೋಗ್ಬೇಕಾ, ತುಂಬ ನೋವಲ್ಲಿರ್ಬೇಕಾ, ಅಥವಾ ಅದನ್ನು ನೀವು ಹೀಲಾಗಿ ನೀವು ಮುಂದೆ ಸಾಗಬೇಕಾ ನೋಡಿ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮಗೆ ಯೂನಿವರ್ಸ್ ನಿಮಗೆ ಬೇಕಾದ ಪೊಟೆನ್ಷಿಯಲ್ ಕೊಟ್ಟಿರ್ತಾರೆ, ಆದರೆ ನೀವು ಅದರ ಬಗ್ಗೆ ನೋಡಿರೋದಿಲ್ಲ. ಸೊ ಅದರ ಬಗ್ಗೆ ನೋಡಿ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಟ್ರುತ್ ಹೇಳಿ, ನೀವು ಯಾರು ಅಂತ ನೀವು ತಿಳ್ಕೊಳ್ಳಿ, ಸತ್ಯ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ಇವರೆಲ್ಲ ಯಾಕೆ ಈ ರೀತಿ ನಿಮ್ಮನ್ನು ಅಂದರೆ ತುಂಬ ಕೀಳಾಗಿ ಕಾಣ್ತಿದ್ದಾರೆ, ನೀವೇನು ಆ್ಯಕ್ಷನ್ ತಗೊಳ್ಬೇಕು. ಸೊ ಇಲ್ಲಿ ತುಂಬ ಆ್ಯಕ್ಷನ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮತ್ತೇನಂತ ಹೇಳಿದ್ರೆ, ಕೆಲವೊಮ್ಮೆ ನಾವು ನಮಗೆ ತುಂಬ ನೋವಾದಾಗ ಅಥವಾ ಏನೇ ಆದಾಗ ನಾವು ತುಂಬ ಕಂಪ್ಯೂಟರ್ ಮುಂದೆಯೋ ಅಥವಾ ಟೆಲಿವಿಷನ್ ಮುಂದೆ ಅಥವಾ ಯಾವುದಾದ್ರೂ ಒಂದು ಮ್ಯಾನ್ ಮೇಡ್ ಡಿವೈಸ್, ಮನುಷ್ಯರು ಮಾಡಿರೋ ಸಾಧನಗಳ ಮುಖಾಂತರ ನಮ್ಮನ್ನು ನಾವು ಹೀಲಿಂಗ್ ಮಾಡ್ಕೊಳ್ಳಿಕ್ಕೆ ನೋಡ್ತಿರ್ತೇವೆ. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನಮ್ಗೆ ಏನೇ ಒಂದು ಅಂದರೆ ನಾವು ಇಲ್ಲಿ ನೇಚರ್ ಜೊತೆ ಬೆರಿಬೇಕು ಅಂತೇಳಿ ದೇವರು ನಮಗೋಸ್ಕರ ಈ ಪ್ರಕೃತಿಯಲ್ಲಿ ಬೇಕಾದಷ್ಟು ಕೊಟ್ಟಿರ್ತಾರೆ. ಸಪೋಸ್ ಫೈರ್ ಇದೆ, ಮತ್ತೆ ಅಥವಾ ಸಮುದ್ರದ ಅಲೆಗಳಿವೆ, ಅಥವಾ ಸಮುದ್ರದ ಸಮುದ್ರದ ಸೈಡ್ ಇರ್ಬೋದು, ಅಥವಾ ಫಾರೆಸ್ಟ್ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಇರ್ಬೋದು, ಒಂದು ನೇಚರ್ ಪ್ರಕೃತಿಗೆ ಸಂಬಂಧಪಟ್ಟಾಗೆ, ಅಥವಾ ಒಂದು ಒಂದು ಗಾರ್ಡನ್ ಇರ್ಬೋದು, ಅಥವಾ ಫ್ಲವರ್ಸ್ ಇರ್ಬೋದು, ಏನೇ ಇರ್ಬೋದು. ಅಥವಾ ನಿಮ್ಮಲ್ಲಿ ಕೆಲವರೆಲ್ಲ ಇಲ್ಲಿ ನೀವು ನೋಡ್ತಿರ್ಬೋದು, ಬಂಡೆಕಲ್ಲಲ್ಲಿ ಬೆಂಕಿ ಮುಂದೆ ಈ ಜನ ಇವರು ಕೆತ್ತಾ ಇದ್ದಾರೆ. ಇಲ್ಲಿ ಸನ್ಸೆಟ್ ಆಗಿರ್ತದೆ, ಅಂದ್ರೆ ಕತ್ತಲೆಯಲ್ಲೂ ಬೆಂಕಿ ಹಚ್ಕೊಂಡು ಈ ಮನುಷ್ಯ ಡ್ರಾಯಿಂಗ್ ಬಿಡಿಸ್ತಿದ್ದಾನೆ. ಅಂದ್ರೆ ಇಲ್ಲಿ ಯಾವುದೇ ಕರೆಂಟ್ ಆಗ್ಲಿ ಯಾವುದೂ ಇಲ್ಲ, ಮ್ಯಾನ್ ಮೇಡ್ ಯಾವುದೂ ಇಲ್ಲ. ಕತ್ತಲಾದ್ರೂ ನ್ಯೂ ಮೂನ್ ಎನರ್ಜಿ ಇದ್ರು, ಅಮಾವಾಸ್ಯೆ ಎನರ್ಜಿ ಇದ್ರೂ ಈ ಮನುಷ್ಯ ಬೆಂಕಿಯ ಬೆಳಕಲ್ಲಿ ಎಲ್ಲನೂ ಇಲ್ಲಿ ಇಲ್ಲಿ ಗಾಡ್ ಮನುಷ್ಯ ಮಾಡಿದ್ದು ಯಾವುದೂ ಇರುವುದಿಲ್ಲ. ಸೊ ನಿಮ್ಮಲ್ಲಿ ಪ್ರಕೃತಿಯಿಂದ ಯಾವುದು ಬಂದಿದೆಯಾ ಅದರ ಮುಖಾಂತರ ನೀವು ಅಂದ್ರೆ ನಿಮ್ಮಲ್ಲಿರೋ ನೀವು ಕೆಲಸ ಮಾಡಿ ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮಗೆ.
ಮನುಷ್ಯ ಮನುಷ್ಯ ಮಾಡಿರೋ ಕೃತಕ ಸಾಧನಗಳಿಂದ ನೀವು ಹೀಲಿಂಗ್ ತಗೊಳ್ಳಿಕ್ಕೆ ನೋಡಬೇಡಿ. ಅಂದರೆ ತುಂಬ ಕಂಪ್ಯೂಟರ್ ಅಥವಾ ಟೆಲಿವಿಷನ್ ಅಥವಾ ಬೇರೆ ಯಾವುದಾದ್ರೂ ಮ್ಯಾನ್ ಮೇಡ್ ಡಿವೈಸ್ಗೆ ನೀವು ತುಂಬ ಎಡಿಕ್ಟ್ ಆಗಿರ್ಬೋದು. Self love, bottom of the deck pleasure, major arcana, magician, Vishwakarma, temperance, Vishnu, balance. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮಗೆ ನಿಮ್ಮ ಜೀವನದಲ್ಲಿ ಬ್ಯಾಲೆನ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ತುಂಬ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ. ಅಂದರೆ ನಿಮಗೆ will power ನೀವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಕ್ರಿಯೇಷನ್ ಅಂದರೆ ಮ್ಯಾನಿಫೆಸ್ಟೇಷನ್ ಮಾಡುವ ಅಥವಾ will power strong ಮಾಡ್ಕೊಳ್ಳಿ. ಸೆಲ್ಫ್ ಲವ್, ನಿಮ್ಮನ್ನು ನೀವು ಪ್ರೀತಿ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಬೇರೆಯವ್ರು ನಿಮ್ಮ ಬಗ್ಗೆ ಏನೇ ಹೇಳಿ, ಒಳ್ಳೇದು ಹೇಳಿ ಅಥವಾ ಕೆಟ್ಟ ಕೆಟ್ಟದ್ದು ಹೇಳಿ, ನಾವು ಅದಕ್ಕೆ ಟ್ರಿಗರ್ ಆಗಬಾರ್ದು. ಅಂದರೆ ನಮಗೆ ನಾವು ಏನು ಅಂತ ನಾವು ಗೊತ್ತಿರಬೇಕು. ಇನ್ನೊಬ್ರು ನನ್ನ ಬಗ್ಗೆ ಏನೋ ಅಂದರು ಅಂತ ಹೇಳ್ಕೊಂಡು ನಾವು ನಮ್ಮನ್ನು ನಾವು ಅಂದರೆ ತುಂಬ ನೋವಲ್ಲಿ ಇದ್ಕೊಂಡು ಇದು ಮಾಡೋದು, ನಾವು ಏನು ಅಂದರೆ ಇದು ಇದೊಂಥರ ಸೆಲ್ಫ್ ಲವ್ ಇರ್ತದೆ. ಇನ್ನೊಬ್ರು ಇನ್ನೊಬ್ರು ಹೇಳೋದಕ್ಕೆ ನಾವು ಟ್ರಿಗರ್ ಆಗಿದೆ, ನಮ್ಮ ಪಾಡಿಗೆ ನಾವು ಖುಷಿಯಿಂದ ಇರಬೇಕು, ಇದಕ್ಕೆ ಸೆಲ್ಫ್ ಲವ್ ಅಂತ ಹೇಳ್ತಾರೆ. ಪ್ರೆಷರ್ ನಿಮಗೆ ಯೂನಿವರ್ಸ್ ಜೀವನದಲ್ಲಿ ತುಂಬಾನೇ ಇಲ್ಲಿ ಈ ನ್ಯೂ ಮೂನ್ ನಂತರ ನಿಮ್ಮ ಜೀವನದಲ್ಲಿ ತುಂಬ ಬ್ಯುಸಿ ಇರ್ಬೋದು ಅಥವಾ ತುಂಬ ಟೆನ್ಷನ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು. ಸೊ ನಿಮ್ಮ ಲೈಫಲ್ಲಿ ಒಂದು ರಿಲ್ಯಾಕ್ಸಿಂಗ್ ಬರೋದ್ರಲ್ಲಿದೆ ಅಂತ ಹೇಳ್ತಾರೆ. ರಿಲ್ಯಾಕ್ಸ್ ಮೈಂಡ್ ಆಗೋದ್ರಲ್ಲಿದೆ, ಒಂದು ಪ್ಲೆಷರ್, ಖುಷಿ ಸಂತೋಷ ಬರೋದ್ರಲ್ಲಿದೆ ಅಂತ ಹೇಳ್ತಾರೆ. ಸೊ ಸೆಲ್ಫ್ ಲವ್ಗೆ ಬನ್ನಿ ಅಂತ ಹೇಳಿ. ನಿಮ್ಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಇಲ್ಲಿ ನಿಮಗೆ ಯೂನಿವರ್ಸ್ ಬಂದು ಹೆಲ್ತ್ ಪ್ರಾಬ್ಲಮ್ ಕ್ಯೂರ್ ಮಾಡ್ತಾರೆ. ಇಲ್ಲಿ ಗುಡ್ ಹೆಲ್ತ್ ಬಂದಿದೆ. ಸೊ ಇಲ್ಲಿ Vishnu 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 for health. So ನಿಮಗೆ ಅಂದರೆ ಫೈಂಡಿಂಗ್ ಸೊಲ್ಯೂಷನ್, ನಿಮಗೆ ಕೆಲವೊಮ್ಮೆ ಸೊಲ್ಯೂಷನ್ ಸಿಗ್ಬೋದು. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ನಿಮಗೆ ಪರಿಹಾರನೂ ಇಲ್ಲಿ ಯೂನಿವರ್ಸ್ ಕೊಡ್ತಿದ್ದಾರೆ. ಅಂದರೆ ನೀವೊಂಥರ ಮ್ಯಾಜಿಷಿಯನ್ ಟೈಪಿಗೆ ಬರ್ತಿದ್ದೀರಿ, ತುಂಬ ಸ್ಟ್ರಾಂಗ್ will power ಇದ್ಕೊಂಡು ಬ್ಯಾಲೆನ್ಸಿಗೆ ಬರ್ತಿದ್ದೀರಿ. ಯೂನಿವರ್ಸ್ ಕಡೆಯಿಂದ message, you are very close to achieving your goals, don't let pride get in your way. Bottom of the balance spirituality and practically. ನೀವು ನಿಮ್ಮ ಲೈಫನ್ನು ಎರಡು ಕಡೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಇರ್ತದೆ. ಅಂದರೆ ಸ್ಪಿರಿಚುವಲ್ ಆಗಿರೋ ಫುಲ್ ಸ್ಪಿರಿಚುವಲ್ ಆಗಿರ್ಬೋದು ಅಥವಾ ಪ್ರಾಕ್ಟಿಕಲ್ ಆಗಿರೋ ಪ್ರಾಕ್ಟಿಕಲಿ. ಅಂದರೆ ನೀವು ಕೆಲವೊಮ್ಮೆ ಹೇಗಂತ ಹೇಳಿದರೆ ನಾವು ಫ್ಯಾಮಿಲಿ ಕಡೆನೂ ನೋಡಬೇಕಾಗ್ತದೆ, ನಮ್ಮ ಬಿಸ್ನೆಸ್ ಕಡೆನೂ ನೋಡಬೇಕಾಗ್ತದೆ, ಅಥವಾ ನಮ್ಮ ದೇವ್ರ ಕಡೆನೂ ನೋಡಬೇಕಾಗ್ತದೆ. ಎಲ್ಲವನ್ನು ನಾವು ಎಟ್ ಎ ಟೈಮ್ ಮಾಡ್ಕೊಂಡು ಬ್ಯಾಲೆನ್ಸಲ್ಲಿ ಹೋಗಬೇಕಾಗ್ತದೆ. ನೀವು ತುಂಬಾನೇ ಹತ್ರದಲ್ಲಿದ್ದೀರಿ. You are very close to achieving your glow goals. ಅಂದರೆ ತುಂಬಾನೇ ನೀವು ಹತ್ರದಲ್ಲಿದ್ದೀರಿ, ನೀವೇನು ಇಷ್ಟು ತನಕ ಸಾಧನೆ ಮಾಡಬೇಕು ಅನ್ಕೊಂಡಿದ್ದೀರಾ, ಸೊ ತುಂಬಾನೇ ಹತ್ರದಲ್ಲಿದ್ದೀರಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಿಮಗೆ ಒಂಥರ ಇಲ್ಲಿ ಸ್ಟ್ರಾಂಗ್ ಎನರ್ಜಿ ಇದೆ. ಕೆಲವರು ಇಲ್ಲಿ ಸಿಂಹ ರಾಶಿ ಅಥವಾ ಲಗ್ನ ಇರ್ಬೋದು, ಅಥವಾ ನಿಮ್ಮ ಜಾತಕದಲ್ಲಿ ಸೂರ್ಯ ತುಂಬ ಡಾಮಿನೆಂಟ್ ಇರ್ಬೋದು. ಫುಲ್ ಮೂನ್ ಇನ್ ಲಿಯೋ ಅಂತ ಹೇಳಿ ಬಂದಿದೆ. ಅಂದರೆ ನಿಮಗೆ ಆ ಟೈಮಲ್ಲಿ ಒಂದು ಎನರ್ಜಿ ಬರ್ಬೋದು, ಸ್ಟ್ರಾಂಗ್ ಎನರ್ಜಿ ಬರ್ಬೋದು. You are very close to achieving your goal ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಫುಲ್ ಇದು ನ್ಯೂ ಮೂನ್ ಎನರ್ಜಿ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.